ರಾತ್ರಿಯಿಡೀ ನಿದ್ದೆಯಿಲ್ಲ. ನಿಮ್ಮ ಆರ್ಥಿಕ ಒತ್ತಡ ನಿಮ್ಮ ಗೌರವವನ್ನು ಕೂಡ ಕಸಿದುಕೊಂಡಿದೆ. ಸಾಲದ ಸುಳಿಯಲ್ಲಿ ಸಿಕ್ಕಿ ಒದ್ದಾಡುತ್ತಿದ್ದೀರಾ? ಭಯಪಡಬೇಡಿ. ಸಾಮಾನ್ಯ ಪರಿಹಾರಗಳು ಕೆಲಸ ಮಾಡುವುದಿಲ್ಲ. ನಿಮಗೆ ಬೇಕು ಕೇವಲ ಒಂದು ವೈಜ್ಞಾನಿಕ ಪರಿಹಾರ. ಈ ಕ್ಷಣದಿಂದಲೇ ಪರಿಹಾರ ಪ್ರಾರಂಭ. ನಾನು ಡಾಕ್ಟರ್ ಮಂದಾರ ಮಹರ್ಷಿ. ಇಂದೇ ನಿಮಗೆ ಸಾಲ ಮುಕ್ತಿ ನೀಡುವ ಆ ಮೂರು SCIENTECQ ಸೂತ್ರಗಳನ್ನು ನೀಡುತ್ತೇನೆ. ಈಶಾನ್ಯ ಮೂಲೆಯ ರಹಸ್ಯ. ಮನೆಯ ಈಶಾನ್ಯ ಭಾಗವನ್ನು ಈಶ್ವರನ ಮೂಲೆ ಎಂದು ಕರೆಯುತ್ತೇವೆ. ಇದು ಸಂಪತ್ತು ಮತ್ತು ಶಾಂತಿಗೆ ನೇರವಾದ ದಾರಿ. ಆದರೆ ಬಹುತೇಕರ ಮನೆಯ ಈಶಾನ್ಯ ಭಾಗದಲ್ಲಿ ಟಾಯ್ಲೆಟ್ ಅಂದರೆ ಶೌಚಾಲಯ ಕಟ್ಟಿರುತ್ತಾರೆ ಅಥವಾ ಕಸ ತುಂಬಿರುತ್ತದೆ. ಈಶಾನ್ಯ ಮೂಲೆಯಲ್ಲಿನ ಯಾವುದೇ ಭಾರ, ಅಶುದ್ಧತೆ ಅಥವಾ ಸೆಪ್ಟಿಕ್ ಟ್ಯಾಂಕ್ ಇದ್ದರೆ ನಿಮ್ಮ ಮನೆಗೆ ಬರುವ ಧನಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ತಡೆಯುತ್ತದೆ. ಇದು ಸಾಲವನ್ನು ಸೃಷ್ಟಿಸುವ ಮೊದಲ ವೈಜ್ಞಾನಿಕ ಕಾರಣ. ಇಂದೇ ಆ ಮೂಲೆಯನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿ, ಭಾರವಾದ ವಸ್ತುಗಳನ್ನು ತೆಗೆಯಿರಿ. ಅಲ್ಲಿ ಒಂದು ಸಣ್ಣ ವಾಟರ್ ಫೌಂಟನ್ ಅಥವಾ ಶ್ರೀಯಂತ್ರವನ್ನು ಇರಿಸಿ. ಕೇವಲ ಮೂರು ದಿನಗಳಲ್ಲಿ ನಿಮ್ಮ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ. ಏಳ್ನೂರ ನಲವತ್ತೊಂದು ಮತ್ತು ಐನೂರ ಇಪ್ಪತ್ತು ನಂಬರ್ ಕೋಡ್. ಸಾಲದ ಸಮಸ್ಯೆ ಕೇವಲ ವಾಸ್ತುದೋಷವಲ್ಲ, ಇದು ನಿಮ್ಮ ಆಕರ್ಷಣಾ ಶಕ್ತಿಯ ಸಮಸ್ಯೆ ಕೂಡ. ವೈಜ್ಞಾನಿಕ ಸಂಖ್ಯಾಶಾಸ್ತ್ರವು ಈ ಶಕ್ತಿಯನ್ನು ಬದಲಾಯಿಸುತ್ತದೆ. ನಾವು ಹಣದ ಕೊರತೆಯ ಬಗ್ಗೆ ಯಾವಾಗಲೂ ಯೋಚಿಸುತ್ತಾ ಇದ್ದರೆ ನಕಾರಾತ್ಮಕ ಶಕ್ತಿಯನ್ನೇ ಆಕರ್ಷಿಸುತ್ತೇವೆ. ಇದನ್ನು ಮುರಿಯಲು ನಮಗೆ ಶಕ್ತಿಯುತವಾದ ನ್ಯೂಮರಾಲಜಿ ಕೋಡ್ಗಳು ಅತ್ಯವಶ್ಯಕ. ಶುಭ ಶಕ್ತಿಯನ್ನು ಆಕರ್ಷಿಸಲು ಐನೂರ ಇಪ್ಪತ್ತು ಫೈವ್ ಟೂ ಝೀರೋ ಈ ಕೋಡನ್ನು ನಿಮ್ಮ ಎಡಗೈ ಮಣಿಕಟ್ಟಿನ ನಾಡಿಯ ಮೇಲೆ ಹಸಿರು ಇಂಕನ್ನು ಬಳಸಿ ಪ್ರತಿದಿನ ಸ್ಪಷ್ಟವಾಗಿ ಬರೆಯಿರಿ. ಏಳ್ನೂರ ನಲವತ್ತೊಂದು ಸೆವೆನ್ ಫೋರ್ ಒನ್ ಈ ಕೋಡನ್ನು ನಿಮ್ಮ ಸಾಲದ ಬಿಲ್ಗಳು ಅಥವಾ ಸಾಲದ ಕಾಗದ ಪತ್ರಗಳ ಮೇಲೆ ಕಪ್ಪು ಇಂಕಿನಿಂದ ಬರೆಯುವುದು ಅತ್ಯಂತ ಪರಿಣಾಮಕಾರಿ. ಇದನ್ನು ಕೇವಲ ಮೂರು ದಿನ ಮಾಡಿ ನಿಮ್ಮ ಆರ್ಥಿಕ ಹರಿವು ಬದಲಾಗುವುದನ್ನು ನೀವೇ ಗಮನಿಸಿ. ಸೀ ಸಾಲ್ಟ್ ಅಂದರೆ ಸಮುದ್ರದ ಉಪ್ಪು. ಸಮುದ್ರದ ಉಪ್ಪು ಋಣಾತ್ಮಕ ಶಕ್ತಿಯನ್ನು ಶುದ್ಧೀಕರಣ ಮಾಡುತ್ತದೆ. ಇದು ಅತ್ಯಂತ ಪ್ರಾಚೀನ ಆದರೆ ಸಂಪೂರ್ಣ ವೈಜ್ಞಾನಿಕ ಪರಿಹಾರ. ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಮನೆಗೆ ಹಣ ಬರುವುದನ್ನು ತಡೆಯುವುದಷ್ಟೇ ಅಲ್ಲ, ಅದು ಅನಾರೋಗ್ಯ ಮತ್ತು ಜಗಳಗಳನ್ನು ಕೂಡ ತರುತ್ತದೆ. ಸಾಲಕ್ಕೆ ಮೂಲ ಕಾರಣ ಮನೆಯಲ್ಲಿ ಪಾಸಿಟಿವ್ ಶಕ್ತಿ ಸ್ಟ್ಯಾಗ್ನೇಟ್ ಆಗಿರುವುದು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಸ್ವಲ್ಪ ಕಲ್ಲು ಉಪ್ಪನ್ನು ನಿಮ್ಮ ಮನೆಯ ಮೂಲೆಗಳಲ್ಲಿ, ವಿಶೇಷವಾಗಿ ಟಾಯ್ಲೆಟ್ ಬಳಿ ಇರಿಸಿ. ಮರುದಿನ ಬೆಳಿಗ್ಗೆ ಅದನ್ನು ನೀರಿಗೆ ಹಾಕಿ ಫ್ಲಶ್ ಮಾಡಿ. ಇದು ಋಣಾತ್ಮಕ ಶಕ್ತಿಯನ್ನು ಉಪ್ಪಿನ ಮೂಲಕ ಹೀರಿಕೊಳ್ಳುವ ವೈಜ್ಞಾನಿಕ ಪ್ರಕ್ರಿಯೆ. ಇದನ್ನು ಮೂರು ದಿನ ಮಾಡಿ ನೀವು ಹೊಸ ಶಕ್ತಿಯಿಂದ ತುಂಬಿರುವುದನ್ನು ನೀವೇ ಗಮನಿಸಿ. ಸಾಲದಿಂದ ಮುಕ್ತಿ ಪಡೆಯಲು ಕೇವಲ ಪ್ರಾರ್ಥನೆ ಸಾಕಾಗುವುದಿಲ್ಲ, ಅದು ವಿಜ್ಞಾನ. ಹಾಗಾಗಿ ವೈಜ್ಞಾನಿಕ ಪರಿಹಾರ ಅತ್ಯಗತ್ಯ. ಈಶಾನ್ಯದ ವಾಸ್ತು, ಸಂಖ್ಯಾಶಾಸ್ತ್ರದ ಕೋಡ್ಗಳು ಮತ್ತು ಉಪ್ಪಿನಿಂದ ಶುದ್ಧೀಕರಣ, ಈ ಮೂರು ಸೂತ್ರಗಳನ್ನು ಮೂರು ದಿನ ಮಾಡಿ ನಿಮ್ಮ ಗೌರವ ಮತ್ತು ಸಂಪತ್ತನ್ನು ಮರಳಿ ಪಡೆಯಿರಿ. SCIENTECQ ಕುಟುಂಬಕ್ಕೆ ಸೇರಿಕೊಳ್ಳಿ. ಈ ಕೂಡಲೇ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ.